Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪ್ರೀತಿ ಹುಟ್ಟಲು ಕಾರಣ ಬೇಕಿಲ್ಲ. ಪ್ರೀತಿಯ ದಾರಿ ನೂರಾರು, ಅದು ಒಂದೇ ಕಾರಣಕ್ಕೆ ಹುಟ್ಟೋದಿಲ್ಲ, ಅದಕ್ಕೆ ಸಾವಿರಾರು ಕಾರಣಗಳು. ಅಂದ ಚಂದ ಆಸ್ತಿ ಹಣ ನೋಡಿ ಪ್ರೀತಿ ಮಾಡ್ತಾರೆ ಅಂತ ಹೇಳುತ್ತಾರೆ, ನಿಜ. ಆದರೆ ಅದು ನಿಜವಾದ ಪ್ರೀತಿಯಲ್ಲ, ಕೇವಲ ಆಸ್ತಿ ಅಂದ ಚಂದದ ಮೇಲೆ ಹುಟ್ಟಿದ ವ್ಯಾಮೋಹ. ಹಾಗಂತ ಚೆನ್ನಾಗಿರೋರನ್ನ ಪ್ರೀತಿ ಮಾಡೋದು ಪ್ರೀತಿ ಅಲ್ವಾ ಅಂತ ಕೇಳ್ಬೋದು. ಅದು ಪ್ರೀತಿನೇ. ಆದರೆ ಆ ಅಂದ ಚಂದ ಹಾಳಾದರೂ ಮೊದಲಿನಷ್ಟೇ ನೀವು ನಿಮ್ಮವರನ್ನು ಪ್ರೀತಿ ಮಾಡುತ್ತೀರಲ್ಲ, ಅದು ನಿಜವಾದ ಪ್ರೀತಿ ಅಂದ್ರೆ. ನನ್ನ ಕಥೆಯಲ್ಲೂ ಅಷ್ಟೇ, ಒಬ್ಬರಿಗೊಬ್ಬರು ಗೊತ್ತಿಲ್ಲದೆ ಪರಿಚಯ ಆಗಿ ಒಬ್ಬರಿಗೊಬ್ಬರ ಗುಣಗಳು ಇಷ್ಟ ಆಗಿ ಪ್ರೀತಿಯಾಗುತ್ತದೆ. ಜಿಟಿ ಜಿಟಿ ಮಳೆಯಲ್ಲಿ ತಂಪಾದ ವಾತಾವರಣ, ಸುತ್ತಲೂ ಹಸಿರು, ದಟ್ಟ ಕಾಡು. ಸಂಜೆ ಐವತ್ತು ಮೂವತ್ತರ ಸಮಯ. ಚೈತ್ರ ಚಿಕ್ಕಮಗಳೂರಿಗೆ ಬಸ್ಸಲ್ಲಿ ಹೋಗ್ತಾ ಇದ್ದಳು. ಅಪ್ಪ ಅಮ್ಮ ಇರೋದು ಹಾವೇರಿಯಲ್ಲಿ. ಇವಳು ತನ್ನ ಆಪ್ತ ಸ್ನೇಹಿತೆಯಾದ ತಾರಾ ಮದುವೆಗೆ ಒಂದು ತಿಂಗಳ ಮುಂಚೆ ಹೋಗ್ತಾ ಇದ್ದಳು. ಲಕ್ಷಣವಾದ ಮುಖ, ತಿದ್ದಿ ತೀಡಿದ ಹುಬ್ಬು, ಕೆಂಪು ತುಟಿ, ಹಾಲ್ಬಿಳುಪಿನ ಬಣ್ಣ, ಉತ್ತರ ಕನ್ನಡ ಮಾತು, ಒಟ್ಟಿನಲ್ಲಿ ಸುಂದರವಾದ ಇಪ್ಪತ್ಮೂರರ ಯುವತಿ. ಅವಳು ಈಗ ತಾನೇ ಬಸ್ ಹತ್ತಿದ್ದಳು. ಇನ್ನು ಬಸ್ ನಾಳೆ ಬೆಳಗ್ಗೆ ಐದು ಗಂಟೆಗೆ ಹೋಗಿ ತಲುಪುತ್ತಿತ್ತು. ಪ್ರಯಾಣದಲ್ಲಿ ತಿನ್ನಲು ಅಮ್ಮ ಮಾಡಿಕೊಟ್ಟ ಚಕ್ಕಳಿಯನ್ನು ತಿನ್ನುತ್ತಾ ಕೂತಿದ್ದಳು. ಬಸ್ ಕೂಡ ಅಷ್ಟೊಂದು ರಶ್ ಇರಲಿಲ್ಲ. ಇವಳು ಸುಮ್ಮನೆ ಪ್ರಕೃತಿ ನೋಡುತ್ತಾ ಕೂತಿದ್ದಳು. ಸ್ವಲ್ಪ ದೂರ ಬಸ್ ಚಲಿಸಿದ ಮೇಲೆ ಒಂದು ಸ್ಟಾಪ್ ಹತ್ರ ನಿಲ್ಲಿಸಿ ಟೀ ಕುಡಿಯುವವರು ಕುಡಿಬೋದು, ಹತ್ತು ನಿಮಿಷ ಇದೆ ಅಂತ ಹೇಳಿದರು. ಆಗ ಚೈತ್ರ ಸಹ ಚಳಿ ಇದ್ದ ಕಾರಣ ಟೀ ಕುಡಿಯಲು ಹೋದಳು. ಒಂದು ಟೀ ಕುಡಿದು ನೂರರ ನೋಟು ಕೊಟ್ಟಳು. ಅಂಗಡಿಯವ, ಮೇಡಂ ಚಿಲ್ಲರೆ ಇಲ್ಲ ಅಂತ ಹೇಳಿದ. ಆಗ ಇವಳು, ನನ್ನತ್ರನೂ ಇಲ್ಲ ರೀ, ಫೋನ್ ಪೇ ಐತೇನ್ರಿ ಅಂತ ಕೇಳುತ್ತಾಳೆ. ಆಗ ಅವನು, ಮೇಡಂ ಆಪ್ಷನ್ ಇಲ್ಲ ಅಂತ ಹೇಳುತ್ತಾನೆ. ಆಗ ಚೈತ್ರ, ಏನ್ ಹೇಳಕತ್ತೀರಿ, ಒಂದು ಫೋನ್ ಪೇ ಆಪ್ಷನ್ ಇಲ್ಲ ಏನ್ರಿ ನಿಮ್ದ ಡಬ್ಬ ಅಂಗಡಿ, ಬಸ್ ಹೊಕ್ಕಾತೀರಿ, ಟೈಮ್ ಆತು ಅಂತ ಹೇಳುತ್ತಾಳೆ. ಆಗ ಅವನು, ನಾವೇನ್ ಮಾಡೋಣ ಮೇಡಂ, ಬೇಕಾದ್ರೆ ಇನ್ನೊಂದಷ್ಟು ಏನಾದರೂ ತಗೊಳ್ಳಿ, ಉಳಿದಿದ್ದ ಚಿಲ್ಲರೆ ಕೊಡ್ತೀನಿ ಅಂತ ಹೇಳಿದ. ಆಗ ಚೈತ್ರ, ಒಳ್ಳೆ ವ್ಯಾಪಾರ ಮಾಡ್ಕೊಳ್ಳಕತ್ತೀರಿ ನೋಡ್ರಿ, ಹಿಂಗ ಎಷ್ಟು ಜನಕ್ಕೆ ಮೋಸ ಮಾಡ್ತೀರಿ ಏನಂತ ಹೇಳ್ಕೊಂಡು, ಒಂದ್ ನಾಲ್ಕು ಗುಡ್ಡೆ ಬಿಸ್ಕೆಟ್ ಪ್ಯಾಕೆಟ್ ಕೊಡ್ರಿ, ಮತ್ತೆ ಉಳಿದಿದ್ದ ಚಿಲ್ಲರೆ ಕೊಡ್ರಿ ಅಂತ ಹೇಳಿ ತಗೊಂಡು ಹೋಗುತ್ತಾಳೆ. ಅವಳ ಗ್ರಹಚಾರಕ್ಕೆ ಬಸ್ ಸ್ಟಾರ್ಟ್ ಆಗಿರುತ್ತೆ. ಇವಳು ಓಡುತ್ತಾ, ಏ ಕಂಡಕ್ಟರ್ ಗಾಡಿ ನಿಲ್ಲಿಸ್ರಿ, ನಾ ಒಬ್ಬೈಕಿ ಇಲ್ಲೇ ಅದೀನಿ ಅಂತ ಬಸ್ ಹಿಂದೆ ಓಡಿ ಹೋಗ್ತಾಳೆ. ಆದರೆ ಬಸ್ ಮಾತ್ರ ಹೋಗ್ತಾನೆ ಇರುತ್ತೆ.
ಹಿಂದೆ ಯಾರೋ ಓಡಿ ಬರ್ತಾ ಇರೋದು ಗೊತ್ತಾಗುತ್ತೆ. ಹಿಂದೆ ತಿರುಗಿ ನೋಡಿದ್ರೆ ಒಬ್ಬ ಹುಡುಗ ಇವಳ ತರಾನೇ ಓಡಿ ಬರ್ತಾ ಇರ್ತಾನೆ. ನೋಡಕ್ಕೆ ಡೀಸೆಂಟಾಗಿ ಒಳ್ಳೆಯವನ ಥರ ಕಾಣಿಸ್ತಾ ಇದ್ದ. ಚೈತ್ರ, ಏನ್ರಿ ಹುಡುಗಿಯಾಗಿ ಇಷ್ಟು ಜೋರು ಓಡಕತ್ತೀನಿ, ನೀವು ನೋಡಿದ್ರ ಅಷ್ಟು ನಿಧಾನಕ್ಕೆ ಓಡಕತ್ತೀರಿ, ಬರ್ರಿ ಲಘುನ ನಿಲ್ಲಿಸಿ ಅಂತಾಳೆ. ಆಗ, ಹಲೋ ಮೇಡಮ್, ನನ್ನ ಪಾಡಿಗೆ ನಾನು ಓಡ್ತಾ ಇದ್ದೀನಿ, ಅದು ನನ್ನ ಇಷ್ಟ, ನೀವ್ಯಾರು ನನಗೆ ಹೇಳೋಕೆ ಅಂತಾನೆ. ಆಗ ಚೈತ್ರ ಕೋಪದಿಂದ, ಏನ್ ಮನುಷ್ಯ ಆದ್ರಿ ನೀವು, ನಿಮ್ಗೂ ಬಸ್ ಬೇಕು ನಂಗೂ ಬಸ್ ಬೇಕು, ಅದಕ್ಕ ಹೇಳಿದ್ರೆ ತಪ್ಪಾಯ್ತು, ತಗೋರಿ ನಿಮ್ಮಿಷ್ಟ ಅಂತ ಬೈದು ಮತ್ತೆ ಕೂಗಿದಳು. ಆದರೆ ಬಸ್ ಮಾತ್ರ ನಿಲ್ಲೋದೇ ಇಲ್ಲ, ಹಾಗೆ ಹೋಗ್ಬಿಡ್ತು. ಆಗ ಚೈತ್ರ, ಅಯ್ಯೋ ಪರಮಾತ್ಮ, ಏನ್ ಮಾಡೋದೀಗ ಅಂತ ತಲೆ ಮೇಲೆ ಕೈ ಹೊತ್ತುಕೊಂಡು ಕೂತ್ಕೋತಾಳೆ. ಆಗ ಹಿಂದೆಯಿಂದ ಬಂದ ವ್ಯಕ್ತಿ ಅವಳ ಮುಂದೆ ವಾಟರ್ ಬಾಟಲ್ ಹಿಡೀತಾನೆ. ಅವಳು ಅದನ್ನ ತಗೊಂಡು ಕುಡಿಯುವಾಗ ಒಂದ್ ಯೋಚನೆ ಬರುತ್ತೆ. ಅಲ್ಲ, ಇವನು ಏನಾರ ಇದ್ರಾಗ ಹಾಕ್ಯಾನೋ ಏನೋ ಅಂತ ನೀರ್ ಕುಡಿದೆ ಬೇಡ ಬಿಡ್ರಿ ನಂಗ ನೀರು ಅಂತ ವಾಪಸ್ ಕೊಡುತ್ತಾಳೆ. ಆಗ ಆ ವ್ಯಕ್ತಿ, ಓಕೆ, ನಿಮ್ಮ ಹೆಸರು ಅಂತ ಕೇಳುತ್ತಾನೆ. ಆಗ ಇವಳು, ಯಾಕ್ರಿ ನನ್ನ ಹೆಸರು ಕೇಳಕತ್ತೀರಿ ಅಂತ ಕೇಳುತ್ತಾಳೆ. ಆಗ ಆ ವ್ಯಕ್ತಿ, ಏನಿಲ್ಲ, ನಂಗೂ ಬಸ್ ಮಿಸ್ ಆಯಿತು, ನಿಮಗೂ ಬಸ್ ಮಿಸ್ ಆಯಿತು, ಹೇಗೂ ಇಲ್ಲೇ ಕಾಯಬೇಕಲ್ಲ, ಅದಕ್ಕೆ ಪರಿಚಯ ಆದರೆ ಬೇಜಾರಾಗಲ್ಲ ಅಂತ ಹೇಳಿದ. ಆಗ ಇವಳು, ಹೋ ಹಂಗೇನ್ರಿ, ನನ್ನ ಹೆಸರು ಚೈತ್ರ ಅಂತಾರಿ, ನಿಮ್ಮ ಹೆಸರೇನ್ರಿ ಅಂತಾಳೆ. ಆಗ ಆ ವ್ಯಕ್ತಿ, ನನ್ನ ಹೆಸರು ಪಂಕಜ್ ಅಂತ, ಬೆಂಗಳೂರಿನವನು, ಮುಂದಿನ ತಿಂಗಳು ನನ್ನ ತಂಗಿ ಮದುವೆ ಇದೆ ಚಿಕ್ಕಮಗಳೂರಲ್ಲಿ, ಅದಕ್ಕೆ ಹೊರಟಿದ್ದೆ ಅಂತ ಹೇಳಿದ. ಆಗ ಚೈತ್ರ, ಹೆಸರು ಕೇಳಿದ್ರೆ ಜಾತಕನೇ ಹೇಳ್ತಾನೆ ಅಂತ ಮನ್ಸಲ್ಲೇ ಅಂದ್ಕೊಂಡು ಹ್ಞೂ ಅಂತ ಸುಮ್ಮನೆ ಹಾಕ್ತಾಳೆ. ಆಗ ಪಂಕಜ್, ನೀವು ಉತ್ತರ ಕನ್ನಡದವರಾ ಅಂತ ಕೇಳುತ್ತಾನೆ. ಆಗ ಚೈತ್ರ, ಹೌದ್ರಿ, ನಿಮ್ಗೆಂಗ್ ಗೊತ್ತ್ರಿ ಅಂತ ಕೇಳುತ್ತಾಳೆ. ಆಗ ಪಂಕಜ್, ಅಯ್ಯೋ ಇದೇನು ಹೀಗೆ ಕೇಳ್ತಾ ಇದ್ದೀರಾ, ನಿಮ್ಮ ಮಾತಿನ ಶೈಲಿಯಲ್ಲಿ ಕಂಡು ಹಿಡಿಯಬಹುದು, ಅದ್ ಬಿಡಿ, ನೀವೇನಿಲ್ಲಿ ಅಂತ ಕೇಳುತ್ತಾನೆ. ಆಗ ಚೈತ್ರ ಮನಸ್ಸಲ್ಲಿ, ಇವ್ರತ್ರ ಯಾಕೆ ಎಲ್ಲ ನಿಜ ಹೇಳಬೇಕು ಅನ್ಕೊಂಡು, ಏನ್ರಿ ಇಷ್ಟೊಂದು ಇನ್ಫಾರ್ಮೇಶನ್ ಯಾಕೆ ನಿಮ್ಗೆ, ಅದೆಲ್ಲ ಬಿಡ್ರಿ, ಈಗ ನನ್ನ ಲಗೇಜ್ ಅದ್ರಾಗ ಆಯ್ತರಿ ಅಂತ ಹೇಳುತ್ತಾಳೆ. ಆಗ ಸಿಗುತ್ತೆ ಬಿಡಿ, ನೀವು ನಿಮ್ಮ ಮೊಬೈಲಲ್ಲಿ ಯಾವ ಆ್ಯಪ್ನಲ್ಲಿ ಟಿಕೆಟ್ ಬುಕ್ ಮಾಡಿದ್ರೋ ಅದರಲ್ಲಿ ಮೆಸೇಜ್ ಹಾಕ್ರಿ, ಸಿಗುತ್ತೆ ಅಂತ ಹೇಳಿದ. ಆಗ ಅವಳು, ಹೌದೇನ್ರಿ, ಈಗ ಹಾಕ್ತೀನಿ ಎಂದು ಹಾಕಿದ್ಲು. ಆಮೇಲೆ ಅವರಿಗೆ ಒಂದು ಬಸ್ ಬರ್ತಾ ಇರೋದು ಕಾಣಿಸ್ತು. ಬಂದ ಮೇಲೆ ಚಿಕ್ಕಮಗಳೂರು ಹೋಗುತ್ತೆ ಅಂತ ಗೊತ್ತಾಗಿ ಇಬ್ಬರು ಹತ್ಕೊಂಡರು. ಬಸ್ ತುಂಬಾ ರಶ್ ಇತ್ತು. ಹಾಗಾಗಿ ಪಂಕಜ್ ಹೇಗೋ ಮಾಡಿ ಒಂದು ಕಡೆ ಸೀಟ್ ಖಾಲಿ ಆದ ಮೇಲೆ ಕೂತ್ಕೊಂಡ. ಆದರೆ ಚೈತ್ರ ಇನ್ನೂ ನಿಂತ್ಕೊಂಡಿದ್ದಳು. ಆಗ ಪಂಕಜ್ ಅವಳನ್ನು ಕರೆದು ಸ್ವಲ್ಪ ಜಾಗ ಮಾಡಿ ಕೂರಿಸಿಕೊಂಡ. ಆಗ ಚೈತ್ರ, thanks ರೀ ಅಂತಾಳೆ. ಆಗ ಪಂಕಜ್, ಇರ್ಲಿ ಬಿಡಿ, ಆದರೆ ಈಗಿನ ಕಾಲದಲ್ಲೂ ನೀವು ಇಷ್ಟೊಂದು ಟ್ರೆಡಿಷನಲ್ ಯಾಕೆ ಅಂತ ಕೇಳಿದ.
ಆಗ ಚೈತ್ರ, ನನಗೆ ಹೀಗೆ ಇರೋದ್ರಲ್ಲಿ ಬಹಳ ಸಂತೋಷ ಆಯ್ತ್ರಿ ಅದಕ್ಕೆ ಅಂತ ಹೇಳಿದಳು. ಆಗ ಪಂಕಜ್, ನೋಡೋಕೆ ಟ್ರೆಡಿಷ್ನಲ್, ಮಾತಾಡೋದು ಮಾತ್ರ ರಬ್ ಅಂತ ಗೊಣಗಿಕೊಂಡು ಆಚೆ ಈಚೆ ನೋಡ್ತಾ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದ. ಆಗ ಚೈತ್ರ, ಯಾಕ್ರಿ ಅಂತ ಕೇಳಿದಳು. ಆಗ ಪಂಕಜ್ ಹಸಿವಾಗಿದೆ ಅಂತಾನೆ. ಚೈತ್ರ ತನ್ನ ಹತ್ತಿರ ಇರುವ ಬಿಸ್ಕೆಟಲ್ಲಿ ಅವನಿಗೆರಡು ಪ್ಯಾಕೆಟ್ ಕೊಡುತ್ತಾಳೆ. ಪಂಕಜ್ ತುಂಬಾ thanks ರೀ ಅಂತ ಹೇಳಿ ತಿಂದು ನೀರು ಕುಡಿಯುತ್ತಾನೆ. ಆಗ ಚೈತ್ರ, ಅವಾಗ್ಲೇ ಸುಮ್ಮನೆ ಅನುಮಾನ ಪಟ್ಟೆ ಅನ್ಕೊಂಡು ನೀರು ಇಸ್ಕೊಂಡು ಕುಡಿಯುತ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಅವಳಿಗೆ ನಿದ್ದೆ ಬಂದ್ಬಿಡುತ್ತೆ. ಆಗ ಅವಳು ತೂಕಡಿಸುತ್ತಾ ಆ ಕಡೆ ಈ ಕಡೆ ವಾಲಾಡುತ್ತಾ ಇರುತ್ತಾಳೆ. ಆಗ ಪಂಕಜ್, ಚೈತ್ರ ಅವರೇ, ನೀವೇನೂ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನನ್ನ ಭುಜದ ಮೇಲೆ ತಲೆ ಇಟ್ಟು ಮಲ್ಕೊಳ್ಳಿ ಅಂತ ಹೇಳಿದ. ಆಗ ಚೈತ್ರಾಗೆ ಬೇರೆ ದಾರಿನೇ ಇರಲಿಲ್ಲ. ಸುಮ್ಮನೆ ಬೀಳೋದಕ್ಕಿಂತ ಇದೇ ವಾಸಿ ಅಂತ ಅವನ ಭುಜದ ಮೇಲೆ ತಲೆ ಇಟ್ಟು ಮಲ್ಕೋತಾಳೆ. ಪಂಕಜ್ ಅವಳು ಮಲ್ಕೊಂಡ ಮೇಲೆ ಅವಳನ್ನೇ ನೋಡ್ತಾ ಇರ್ತಾನೆ. ಗಾಳಿಗೆ ಅವಳ ಮುಂಗುರಳು ಹಾರಾಡುತ್ತಾ ಇರುತ್ತೆ. ಪಂಕಜ್ ಅದನ್ನ ಕಿವಿ ಹಿಂದೆ ಹಾಕುತ್ತಾನೆ. ಆಗ ಅಷ್ಟು ಹತ್ತಿರದಿಂದ ಅವಳ ಮುಖ ನೋಡಿದ ಅವನು ಬ್ಯೂಟಿಫುಲ್ ಅಂತ ಅಂದ್ಕೊಂಡು ಅವಳನ್ನೇ ನೋಡ್ತಾ ಇಷ್ಟ ಆದೆ ಕಣೆ ಅಂತ ತನ್ನಷ್ಟಕ್ಕೆ ಹೇಳಿಕೊಳ್ಳುತ್ತಾನೆ. ಹಾಗೆ ಅವನಿಗೂ ನಿದ್ದೆ ಬಂದಿರುತ್ತೆ. ಚಿಕ್ಕಮಗಳೂರು ಬಂತು ನೋಡಿ, ಇಳೀರಿ ಇಳೀರಿ ಅಂತ ಕಂಡಕ್ಟರ್ ಕೂಗಿದಾಗ ಪಟ್ಟಂತ ಎದ್ದ ಚೈತ್ರ ತಾನು ಇನ್ನೂ ಪಂಕಜ್ನ ಭುಜದ ಮೇಲೆ ಇರುವುದು ಗೊತ್ತಾಗುತ್ತೆ. ಅಯ್ಯೋ ಅನ್ಕೊಂಡು ಪಂಕಜ್ ಅವರೇ ಅಂತ ಅವನನ್ನು ಎಬ್ಬಿಸಿ ಇಬ್ಬರು ಬಸ್ಸಿಂದ ಇಳಿದು ಬರುತ್ತಾರೆ. ಆಗ ಅಲ್ಲೇ ಬಸ್ ಆಫೀಸ್ನಲ್ಲಿ ತನ್ನ ಲಗೇಜ್ ಬಗ್ಗೆ ವಿಚಾರಿಸಿದ ಚೈತ್ರ ತನ್ನ ಲಗೇಜ್ ತಗೊಂಡು ಹೊರಡುತ್ತಾಳೆ. ಹಾಗೆ ಪಂಕಜ್ ಕೂಡ ಅವಳ ಹಿಂದೆಯೇ ಬರುತ್ತಾನೆ. ಅದನ್ನು ಗಮನಿಸಿದ ಚೈತ್ರ, ಏನ್ರಿ ಹಿಂದೆ ಹಿಂದೆ ಯಾಕೆ ಬರಕತ್ತೀರಿ ಅಂತ ಕೇಳುತ್ತಾಳೆ. ಆಗ ಪಂಕಜ್, ಹಲೋ ಮೇಡಮ್, ನಾನು ಹೋಗ್ತಾ ಇರೋ ದಾರಿ ಕೂಡ ಇದೆ ಅಂತ ಹೇಳುತ್ತಾನೆ. ಚೈತ್ರ ಸರಿ ಅಂತ ಆಟೋ ಒಂದನ್ನ ಕರೆದು ಕಮಲಾನಗರ ಅಂತ ಹೇಳುತ್ತಾಳೆ. ಆಗ ಅವನು, ಮೇಡಮ್ ಬರೀ ಇನ್ನೂರು ಅಂತಾನೆ. ಆಗ ಇವಳು, ಏನಣ್ಣ ನನ್ ಸಿಟಿ ರೌಂಡ್ ಹೊಡೆಯಕ್ಕ ಅಲ್ಲ ಕೇಳ್ತಿರೋದು ಅಂತ ಹೇಳಿದಾಗ ಆಟೋದವನು, ಹೋ ಬೇ ಅಕ್ಕ, ಇದು ಉತ್ತರ ಕರ್ನಾಟಕ ಅಲ್ಲ, ಐವತ್ತು ರೂಪಾಯಿಗೆ ಬರಕ ಅಂತ ಹೇಳುತ್ತಾನೆ. ಆಗ ಅವಳು, ಅದೆಲ್ಲ ಬಿಡಿ, ಫೈನಲ್ ಎಷ್ಟು ಅಂತ ಕೇಳುತ್ತಾಳೆ. ಆಗ ಅವನು, ನೋಡಿ ಮೇಡಮ್, ಯಾರಾದರೂ ಇನ್ನೊಬ್ಬರು ಸಿಕ್ಕರೆ ಇನ್ನೂರು ರೂಪಾಯಿ ಅಲ್ಲ ನೂರು ರೂಪಾಯಿ ಅಂತಾರೆ. ಆಗ ಅವಳು ಓಕೆ ಅಂತ ಹತ್ಕೋತಾಳೆ. ಸ್ವಲ್ಪ ಮುಂದೆ ಹೋದಾಗ ಅಲ್ಲೇ ಒಬ್ಬ ವ್ಯಕ್ತಿ ನಿಲ್ಲಿಸುತ್ತಾನೆ. ಆಟೋದವನು ಎಲ್ಲಿಗೆ ಸರ್ ಅಂತ ಕೇಳುತ್ತಾನೆ. ಆಗ ಪಂಕಜ್ ಕಮಲಾನಗರ ಅಂತ ಹೇಳುತ್ತಾನೆ. ಆಗ ಆಟೋದವನು ನೂರು ರೂಪಾಯಿ ಸರ್ ಅಂತಾನೆ. ಓಕೆ ಅಂತ ಪಂಕಜ್ ಹತ್ತುವಾಗ ಚೈತ್ರಾಳನ್ನು ನೋಡಿ ಖುಷಿಯಾಗಿ, ಏನ್ ಮೇಡಮ್ ಯಾವ ಕಡೆ ಅಂತಾನೆ.
ಆಗ ಚೈತ್ರ, ನೀವು ಯಾವ ಕಡೆ ಹೊಂಟಿರಲ್ಲ, ನಾನು ಆ ಕಡೆ ಅಂತಾಳೆ. ಆಗ ಇವನು ಓಕೆ ಓಕೆ ಅಂತ ಹೇಳಿ ಹತ್ತಿಕೊಳ್ಳುತ್ತಾನೆ. ಇಬ್ಬರು ಸುಮ್ಮನೆ ಕೂತಿರುತ್ತಾರೆ. ಕಮಲಾನಗರ ಅಲ್ಲಿ ಇಬ್ಬರು ಉಳಿದುಕೊಳ್ಳುತ್ತಾರೆ. ಆಗ ಪಂಕಜ್ ಇನ್ನೂರು ರೂಪಾಯಿ ಕೊಟ್ಟು ಬನ್ನಿ ಮೇಡಮ್ ಕೊಟ್ಟಿದ್ದೀನಿ ಅಂತ ಹೇಳುತ್ತಾನೆ. ಆಗ ಚೈತ್ರ, ಯಾಕ್ರಿ ಯಾಕೆ ಕೊಟ್ರಿ, ನನ್ನ ರೊಕ್ಕನ ನಾನೇ ಕೊಡ್ತೀನಿ, ಇನ್ನೊಬ್ಬರ ಋಣದಾಗ ಇರಕ್ಕಿಲ್ಲ ನಾನು, ತಗೋರಿ ರೊಕ್ಕನ ಅಂತ ಪಂಕಜ್ನಿಗೆ ವಾಪಸ್ ಕೊಡಲು ಬರುತ್ತಾಳೆ. ಆಗ ಪಂಕಜ್, ನಮಗೂ ಇನ್ನೊಬ್ಬರ ಋಣದಲ್ಲಿ ಇದ್ದು ಅಭ್ಯಾಸ ಇಲ್ಲ, ನೀವು ಬಸ್ಸಲ್ಲಿ ಬಿಸ್ಕೆಟ್ ಕೊಟ್ಟಿದ್ರಲ್ಲ ಅದರ ಹಣ ಇದು, ಉಳಿದಿದ್ದು ಟಿಪ್ಸ್ ಅಂತ ಇಟ್ಕೊಳ್ಳಿ ಅಂತ ಹೇಳಿ ಮುಂದೆ ಹೋಗಿ ಮತ್ತೆ ಹಿಂದೆ ತಿರುಗಿ ಕುಳ್ಳಿ ಚೆನ್ನಾಗಿದ್ದಾಳೆ ಅಂತ ಕೊಬ್ಬು ಅಂತ ಹೇಳಿ ಮುಂದೆ ಹೋಗುತ್ತಾನೆ. ಆಗ ಚೈತ್ರ, ಥು ಯಾರ ಮುಖ ನೋಡುದ್ನೋ ಅನ್ಕೊಂಡು ಮುಂದೆ ಹೋಗ್ತಾಳೆ. ಮನೆ ಗೊತ್ತಾಗದೇ ಇರೋದಕ್ಕೆ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ಹೊರಗ ಬಾ, ನಿಮ್ಮ ಏರಿಯಾದಾಗ ಅದೀನಿ ಅಂತ ಹೇಳುತ್ತಾಳೆ. ಆಗ ತಾರಾ, ಹೌದಾ, ನಾನು ಇಲ್ಲೇ ಮೇಲ್ಗಡೆ ಇದ್ದೀನಿ, ನಿನಗೆ ಕಾಣ್ತಾ ಇದ್ದೀನಾ ಅಂತಾಳೆ. ಲೇ ಯಾವ ಮನ್ ಮೇಲೆ ನೋಡ್ಲಿನಾ, ನಿಂಗೆ ಕೇಳ್ಬಾ ಅಂತಾಳೆ. ಆಗ ತಾರಾ, ಲೇ ನಿನ್ ಮುಂದೆ ಒಬ್ಬ ಹುಡುಗ ಬರ್ತಾ ಇದ್ದಾನೆ ಅಲ್ವಾ, ಅವನ್ನ ಫಾಲೋ ಮಾಡು ಅಂತ ಹೇಳಿ ಫೋನ್ ಕಟ್ ಮಾಡುತ್ತಾಳೆ. ಚೈತ್ರಾಗೆ ಈಗ ಪೀಕಲಾಟ ಆಗುತ್ತೆ. ವಿಧಿ ಇಲ್ಲದೆ ಸುಮ್ಮನೆ ಪಂಕಜ್ನ ಫಾಲೋ ಮಾಡುತ್ತಾಳೆ. ಪಂಕಜ್ನಿಗೆ ಅವಳು ಬರ್ತಾ ಇರೋದು ಗೊತ್ತಾಗಿ ಬಾಬಾ ಕುಳ್ಳಿ ಮಾಡ್ತೀನಿ ನಿನಗೆ ಅನ್ಕೊಂಡು ಸುಮ್ಮನೆ ಅಲ್ಲೇ ನಿಂತ್ಕೋತಾನೆ. ಹಾಗೆ ಫೋನಲ್ಲಿ ಏನೋ ನೋಡ್ತಾ ಆ ಕಡೆ ಒಂದ್ಸಾರಿ ಈ ಕಡೆ ಒಂದ್ಸಾರಿ ಹೋದ ಹಾಗೆ ಮಾಡುತ್ತಾನೆ. ಆಗ ಚೈತ್ರ ಮಂಗ ಮಾಡ್ದಂಗ ಮಾಡಕತ್ತನ ಅನ್ಕೊಂಡು ಅವನ ಹತ್ರ ಬಂದು, ಹೇ ನಿನಗೇನು ಹುಚ್ಚ, ಹಿಂಗ್ಯಾಕ್ ಮಾಡಕತ್ತಿ, ರೂಟ್ ಗೊತ್ತಿಲ್ಲೇನ ನಿಂಗ ಅಂತ ಕೇಳುತ್ತಾಳೆ. ಆಗ ಅವನು, ಹೇ ಕುಳ್ಳಿ, ನನ್ನಿಷ್ಟ ನನ್ ಕಾಲು, ನಿಂಗೇನು ಅಂತ ಹೇಳುತ್ತಾನೆ. ಚೈತ್ರ ಅಯ್ಯೋ ಕರ್ಮ ಅನ್ಕೋತಾಳೆ. ಆಗ ತಾರಾಗೆ ಮತ್ತೆ ಕಾಲ್ ಮಾಡಿ, ಲೇ ಈ ಹುಚ್ಚನಿಗೆ ರೂಟ್ ಗೊತ್ತಿಲ್ಲ ಲೇ, ಅದಕ್ಕೆ ಅತ್ತಾಗ ಇತ್ತಾಗ ಮಂಗ್ಯ ಮಾಡ್ದಂಗ ಮಾಡಕತ್ತನ ಅಂತ ಹೇಳುತ್ತಾಳೆ. ಆದರೆ ಮನಸ್ಸಿನಲ್ಲಿಯೇ ಛೇ, ಇವನ್ ಜೊತೆ ಇದ್ದಿದ್ದಕ್ಕ ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ ನೋಡ ಅಂತ ತನಗೆ ತಾನೇ ಹೇಳಿಕೊಳ್ಳುತ್ತಾಳೆ. ಆಗ ತಾರಾ, ಹಲೋ ಚೈ, ಏನ್ ನೀನು ಮನೆ ಯಜಮಾನನಿಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳ್ತಾ ಇದೀಯಾ ಅಂತ ಹೇಳುತ್ತಾಳೆ. ಆಗ ಇವಳು ಶಾಕ್ ಆಗಿ ಏನು ಅನ್ನುತ್ತಾಳೆ. ಆಗ ತಾರಾ, ನಮ್ಮ ಅಣ್ಣ ಕಣೆ ಅವನು ನಿನ್ನ ಕರೆದುಕೊಂಡು ಬರೋದಕ್ಕೆ ಬಂದಿದ್ದ, ನಿನಗೆ ಆಟ ಆಡಿಸೋಕೆ ಕಾರ್ ಬಿಟ್ಟು ನಿನ್ ಜೊತೆ ಬಸ್ಸಲ್ಲಿ ಬಂದಿದ್ದಾನೆ ನೋಡು ಅಂತಾಳೆ. ನೀನು ಸುಮ್ಮನೆ ಅವನ ಜೊತೆ ಬಾ, ಆಮೇಲೆ ಮಾತಾಡೋಣ ಅಂತ ಹೇಳುತ್ತಾಳೆ. ಚೈತ್ರ ಅಂತೂ ಫುಲ್ ಶಾಕ್ ಆಗಿ ಬಿಟ್ಟಿದ್ದಳು. ಪಂಕಜ್ ಸುಮ್ಮನೆ ನಾಟಕ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ಚೈತ್ರ, ಇವನಿಗೆ ಯಾವ ಅವಾರ್ಡ್ ಕೊಟ್ಟರೂ ಕಮ್ಮಿ ನೋಡ್ರಿ ಅನ್ಕೊಂಡು ಹಲೋ ಪಂಕಜ್ ಅವರೇ, ನಿಂತ್ಕೊಳ್ರಿ, ನಾಟಕ ಮಾಡಿದ ಸಾಕು, ತಾರಾ ಹೇಳಿದಾಳ ಎಲ್ಲ ಅಂತ ಹೇಳುತ್ತಾಳೆ. ಆಗ ಪಂಕಜ್ ತಲೆ ಕೆರೆದುಕೊಳ್ಳುತ್ತಾ ಸಾರಿ ರೀ ಅಂತ ಹೇಳಿ, ಯಾಕಲ್ಲೇ ನಿಂತ್ಬಿಟ್ಟಿದ್ದೀರಾ, ಹೋಗೋಣ ಮನೆಗೆ ಅಂತ ಹೇಳುತ್ತಾನೆ. ಚೈತ್ರ ಆಯ್ತು ಅಂತ ಮುಂದೆ ಹೋಗ್ತಾ ಇರುವಾಗ ಆಗ ಪಂಕಜ್, ಅಯ್ಯೋ ಮುಂದೆ ಅಲ್ಲ, ಅಲ್ಲಿ ಹಿಂದೆನೇ ಹೋಯ್ತು ಮನೆ ಅಂತ ವಾಪಸ್ ಹೋಗುವಾಗ ಚೈತ್ರ ಅವನಿಗೆ ಹೊಡೆಯೋದಕ್ಕೆ ಪಂಕಜ್ ಅಂತ ಕೂಗಿಕೊಳ್ಳುತ್ತಾ ಹೊರಡುತ್ತಾಳೆ. ಆಗ ಪಂಕಜ್ ಇನ್ನೇನು ಸಿಕ್ಕೇ ಬಿಟ್ಟ ಅನ್ನುವಾಗ ಚೈತ್ರ ದುಪ್ಪಟ ಕಾಲಿಗೆ ಸಿಕ್ಕಿ ಇನ್ನೇನು ಬೀಳ್ತಾ ಇರಬೇಕು ಅನ್ನುವಾಗ ಪಂಕಜ್ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾನೆ. ಆಗ ಇಬ್ಬರ ಕಣ್ಣುಗಳು ಬೆರೆತು ಹೋಗುತ್ತೆ. ಹಾಗೆ ಇರುವಾಗ ಚೈತ್ರ ಬಿಡ್ರಿ ಅಂತ ಹೇಳುತ್ತಾಳೆ. ಆಗ ಪಂಕಜ್, ಬಿಡಲ್ಲ ನಿಮ್ಮನ್ನ, ಜೀವನ ಪೂರ್ತಿ ಎಲ್ಲೂ ಎಡವದೆ ಹಾಗೆ ನೋಡಿಕೊಳ್ಳೋಣ ಅಂತ ಕೈ ಹಿಡಿದುಕೊಂಡಿದ್ದೀನಿ. ನೀವು ನಿಮ್ಮ ಗುಣ ಇಷ್ಟ ಆಯಿತು. ನಿಮ್ಮನ್ನ ಕರೆದುಕೊಂಡು ಬರಲು ಬಂದಾಗ ನೀವು ನೂರು ರೂಪಾಯಿಗೆ ಜಗಳ ಮಾಡ್ತಾ ಇರೋದು ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅನ್ನಿಸ್ತು. ಆವಾಗ ಮೊದಲನೇ ಸಾರಿ ಬಿದ್ದೆ. ಮತ್ತೆ ಈಗಿನ ಕಾಲದಲ್ಲಿ ಮೈ ಕಾಣೋ ಬಟ್ಟೆ ಹಾಕ್ಕೊಂಡು ಯಾವುದಾದ್ರೂ ಹುಡುಗ ಸಿಕ್ಕರೆ ಅವನ ಕಡೆ ದುಡ್ಡು ಖರ್ಚು ಮಾಡಿಸೋಕೆ ನೋಡ್ತಾ ಇರ್ತಾರೆ. ಅಂಥದ್ರಲ್ಲಿ ನೀವು ಕಣ್ಣಿಗೆ ಹಬ್ಬ ಅನ್ನಿಸಬೇಕು, ಆ ರೀತಿಯಲ್ಲಿ ಬಟ್ಟೆ ಹಾಕ್ಕೊಂಡು ಹತ್ತು ರೂಪಾಯಿ ಯಾರತ್ರ ಈಸ್ಕೊಳ್ಳದೆ ಇರೋ ಈ ನಿಮ್ಮ ಗುಣಕ್ಕೆ ಮತ್ತೆ ಬಿದ್ದೆ. ಯಾಕೋ ನಿಮ್ಮ ಜೊತೆ ಎರಡು ಮೂರು ಗಂಟೆ ಪ್ರಯಾಣ ಮಾಡಿದ್ದವನಿಗೆ ಜೀವನ ಪೂರ್ತಿಯಾಗಿ ಜೊತೆಯಲ್ಲಿ ಪ್ರಯಾಣಿಸಬೇಕು ಅಂತ ಆಸೆಯಾಗಿದೆ ಅಂತ ಅವಳನ್ನ ಸರಿಯಾಗಿ ನಿಲ್ಲಿಸಿ ಮಂಡಿಯೂರಿ ಕೂತು I love you Chaitra ಅಂತಾನೆ. ಆಗ ಅವನ ಸ್ಪರ್ಶಕ್ಕೆ ಸೋತು ಹೋದವಳಿಗೆ ಅವನ ಮಾತುಗಳು ಮತ್ತಷ್ಟು ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟ ಹಾಗೆ ಅನಿಸುತ್ತಿತ್ತು. ಅವಳಿಗೆ ಇವನು ಪ್ರಪೋಸ್ ಮಾಡಿದಾಗಂತೂ ಮತ್ತಷ್ಟು ಮನಸ್ಸಿಗೆ ಮುದ ಕೊಟ್ಟಿತು. ಹಾಗೆ ತಾನು ಕೆಳಗಡೆ ಕೂತು, ನಂಗೂ ನಿಮ್ಮ ನಡತೆ ಇಷ್ಟ ಆಯಿತು. ಒಬ್ಬಾಕೆ ಹುಡುಗಿ ರೋಡ್ನ್ಯಾಗ ನಡ್ಕೊಂಡು ಹೋದ್ರೆ ಬಿಡದ ಈ ಗಂಡು ಸಮಾಜದ ಮುಂದೆ ನೀವು ಬ್ಯಾರೆ ಥರ ಬಿಡ್ರಿ, ಒಳ್ಳೆ ಶ್ರೀರಾಮಚಂದ್ರನ ಥರ ಫೀಲ್ ಮಾಡಿಸಿದ್ರಿ. ನಂಗೂ ಜೀವನ ಪೂರ್ತಿ ನಿಮ್ ಜೊತೆ ಇರೋದಕ್ಕೆ ಒಪ್ಪಿಗೆ ಐತ್ರಿ. I love you too, but ನಿಮ್ ಮನ್ಯಾಗ ಅಂತ ಅಂದಾಗ ಪಂಕಜ್ ಮೇಲೆ ಕೈ ತೋರಿಸುತ್ತಾನೆ. ಅಲ್ಲಿ ನೋಡು ಚೈತ್ರ ಅಂತಾನೆ. ಮೇಲೆ ಪಂಕಜ್ನ ಅಪ್ಪ ಅಮ್ಮ ಮತ್ತು ಅವನ ತಂಗಿ ನಿಂತಿದ್ರು. ಅವರು ಅಲ್ಲಿಂದಾನೇ ಸೂಪರ್ ಅಂತ ಕೈ ತೋರಿಸಿ ಕೆಳಗಡೆ ಬಂದು, ನೋಡಮ್ಮ ಚೈತ್ರ, ಈಗಿನ ಕಾಲದಲ್ಲಿ ಪ್ರೀತಿ ಅನ್ನೋದು ಸಾಮಾನ್ಯ ವಿಚಾರ ಆಗಿದೆ. ಪ್ರೀತಿ ಮಾಡೋದು ದೊಡ್ಡ ವಿಚಾರ ಅಲ್ಲ, ಅದನ್ನ ನಂಬಿಕೆಯಿಂದ ಉಳಿಸಿಕೊಂಡು ಹೋಗೋದು ಮುಖ್ಯ. ನಿಮ್ಮ ತಂದೆ ತಾಯಿ ಹತ್ರ ನಾವು ಮಾತಾಡ್ತೀವಿ ಅಂತ ಹೇಳಿದರು. ಆಗ ಚೈತ್ರ ಅವರ ಕಾಲು ಮುಟ್ಟಿ ಆಶೀರ್ವಾದ ತಗೊಂಡು ಪಂಕಜ್ನ ಕೈ ಹಿಡಿದು ಒಳಗಡೆ ಹೋದಳು. ಎಲ್ಲರಿಗೂ ಇಷ್ಟೇ ಸುಲಭವಾಗಿ ಪ್ರೀತಿ ಗೆಲ್ಲುತ್ತೆ ಅಂತ ಹೇಳಕ್ಕಾಗಲ್ಲ. ಚೈತ್ರ ತನ್ನ ಬದಲಾಗದ ನಡವಳಿಕೆಯಿಂದ ಪಂಕಜ್ನ ಮನಸ್ಸು ಕದ್ದಳು. ಪಂಕಜ್ ಒಳ್ಳೆಯ ಗುಣ ನಡತೆಯಿಂದ ಚೈತ್ರ ಮನಸ್ಸು ಕದ್ದನು. ಪ್ರೀತಿ ಹುಟ್ಟೋಕೆ ಇಂಥದ್ದೇ ಕಾರಣ ಬೇಕಿಲ್ಲ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.